ವರ್ಷಗಳಿಂದ ಇರ್ತಕ್ಕಂಥ ಗೇಟ್ಗಳಲ್ಲಿ ಏರುಪೇರುಗಳಾಗುತ್ತೆ. ಇಮಿಡಿಯೇಟ್ ಸರಿಪಡಿಸ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗೂ
ಸರ್, ಏನ್ ಕ್ರಮಗಳು ಏನೇನು ಹೇಳ್ತಾರೆ?
ಗೇಟ್ಗಳನ್ನು ತೆಗೆದು, ಏನು ಕೆಳಗಡೆ ಇರುತ್ತೆ ಅದು ತೆಗೆದು ಬೇರೆ ಗೇಟ್ ಹಾಕಬೇಕು. ಅದಕ್ಕೆ ಇನ್ನೂ 2.5 ತಾಸು ಬೇಕಾಗುತ್ತೆ. ಅಂದಾಜು 0.75 ಮ್ಯಾಕ್ಸಿಮಮ್ ಅಷ್ಟು ನೀರು ನಮ್ಮದು ಜೋರಾಗಿ ಹೋಗ್ಬೋದು. ಅದಕ್ಕಿಂತ ಹೆಚ್ಚಿಗೆ ನೀರೇನು ಹೋಗೋದಿಲ್ಲ. ಅದನ್ನು ತಡೆದು ಆದಷ್ಟು ಬೇಗ 2ರಿಂದ 3 ತಾಸಿನಲ್ಲಿ ಆ ಗೇಟ್ ಹಾಕ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು.
ಸಾರ್ವಜನಿಕರಿಗೆ ಏನಾದರೂ ತೊಂದರೆ, ಮುಂದಿನವರಿಗೆ ಅದು ಏನು ಸಮಸ್ಯೆ ಇಲ್ಲಲ್ಲ? ಈಗ ನೀರ ಫುಲ್ ಜೋರ್ ಹೊಂಟಿದೆ, ಅದರಿಂದ ಏನು ಈ ಮುಂದಿನವರಿಗೆ ಗ್ರಾಮಗಳಿಗೆ ಅದ್ರ ಏನು ತೊಂದರೆ ಅದು ಏನಿಲ್ಲ?
ಆಲ್ಮೋಸ್ಟ್ ಆಲ್ ಇಲ್ಲಿಂದ ಎಸ್ಟಿಮೇಷನ್ ಹೋಗಿದೆ. ಅದ್ರ ಜೊತೆಗೇನೆ ಅದನ್ನ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಕೆಳಗಡೆ ತಹಸೀಲ್ದಾರ್ಗಳಿಗೆ ಈಗಾಗಲೇ ತಿಳಿಸಿದ್ದಾರೆ. ಜೊತೆಗೆ ಆದಷ್ಟು ಬೇಗ ಗೇಟ್ ಹಾಕ್ಬೇಕು. ರೂಗಿ ಹಾಗೂ ಮುಧೋಳದ ಒಟ್ಟು 113 ಎಕರೆಗಿಂತಲೂ ಹೆಚ್ಚಿಗೆ KEBಯ TC ಸುಟ್ಟದ್ರಿಂದ ಇವತ್ತು ಹಾನಿಯಾಗಿದೆ ರೈತರಿಗೆ. ನಾನೆಲ್ಲವನ್ನು ನೋಡಿದೆ. ಅಧಿಕಾರಿ ಮಿತ್ರರು ಎಲ್ಲರೂ ಬಂದಿದ್ರು. ನಮ್ಮ ಜಿಲ್ಲಾಧಿಕಾರಿಗಳು, SP ಅವರು, ಅಗ್ರಿಕಲ್ಚರ್ ಆಫೀಸರು, ಎಸ್ಕಾಮ್ದವರು ಎಲ್ಲರೂ ಬಂದು ನಾವು ನೋಡಿದ್ದೀವಿ. ಇದಕ್ಕೆ ನಾವು ಫ್ಯಾಕ್ಟ್ರಿಯವರಲ್ಲಿ ವಿನಂತಿ ಮಾಡ್ಕೋತೀವಿ, 25% ಅವ್ರು ಕಟ್ ಮಾಡಬೇಡಿ, ಕಡಿಮೆ ಮಾಡಿ ಹಾಗೆ ಅಂತೇಳಿ. ಹಾಗೂ ಪವರ್ ಡಿಪಾರ್ಟ್ಮೆಂಟಿಂದ ಏನು ತೊಂದರೆ ಆಗಿದೆ, ಇದನ್ನು ಕೊಡಲಿಕ್ಕೆ ನಾವು ಅವ್ರಿಗೆ ಸಲಹೆ ಕೊಡೋದಲ್ಲ, ಕಾನೂನಾತ್ಮಕವಾಗಿ ಏನೇನು ಕೊಡಬೇಕು ಅದನ್ನು ರೈತರಿಗೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಭಾಳ ನೋವಿನ ಸಂಗತಿ. 12 ತಿಂಗಳು ರೈತ ಬೆವರು ಸುರಿಸಿ, ಇನ್ನೇನು ನನಗೆ ಹಣ ಬರ್ತಿದೆ, ನಾನು ಕಬ್ಬನ್ನು ಫ್ಯಾಕ್ಟ್ರಿ ಕಳಿಸ್ತೀನಿ ಅಂತಕ್ಕಂಥ ವೇಳೆಯಲ್ಲಿ ಬೆಂಕಿ ಹಚ್ಚಿದಾಗ ಅವ್ರ ನೋವಿಗೆ ಸರ್ಕಾರ ಸ್ಪಂದಿಸದೇ ಇದ್ದರೆ ತಪ್ಪಾಗ್ತದೆ. ಏನೇನು ಸಾಧ್ಯ ಇದೆ ಅದನ್ನು ನಾವು ಮಾಡಲಿಕ್ಕೆ ಆಲ್ರೆಡಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅವ್ರು ನಾವು DC ಅವ್ರು ನಿನ್ನೆನೇ ಹೇಳಿದ್ದೆ ನಾನು. ಅದರ ಮೂಲಕ ಅಂದಾಜು ಒಂದು 50 ಗ್ಯಾಂಗ್ಗಳು ಇವತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ನಾಳೆ ಅನ್ನೋದ್ರಲ್ಲೇ ಎಲ್ಲವೂ ಕಬ್ಬನ್ನು ಸಾಗಣೆ ಮಾಡಿ ಫ್ಯಾಕ್ಟ್ರಿ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ಹೀಗೆ ನನಗೆ ಭಾಳ ನೋವು ಅನ್ನಿಸ್ತದೆ. ರೈತ ತನ್ನ ಬೆವರಿನಿಂದ ದುಡಿದಂಥ ಇವತ್ತು ಕಬ್ಬು ನಾಶ ಆಗುತ್ತನ್ನ ಕಣ್ಮುಂದೆ ನೋಡ್ತಕ್ಕಂಥದ್ದು.
50,000 ಟನ್ ಆಗ್ತದೆ ಸರ್.
ಅಂದಾಜು 50,000 ಟನ್ ಇವತ್ತು ನಾಶ ಆದದ್ದು ನೋಡಿದರೆ ರೈತನಿಗೆ ತುಂಬ ಹಾನಿಯಾಗಿದೆ. ಏನೇನು ಸಾಧ್ಯ ಐತೋ ಅದನ್ನು ನಾನು ಅಧಿಕಾರಿಗಳಿಗೆ, ಫ್ಯಾಕ್ಟ್ರಿಯವ್ರ ಜೊತೆ ಮಾತನಾಡಿ ಎಷ್ಟು ಸಾಧ್ಯ ಐತನೋ ಅಷ್ಟನ್ನು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಫ್ಯಾಕ್ಟ್ರಿ ಅವರು ಇಲ್ಲೇ ಬಂದ್ರಿ ICPL.
ಮೇಲೆ ಅಲ್ಲಿ ಬರ್ತಾರೆ.